ಮೇಡಮ್ ಅವರೇ, ಈ ಹುಡುಗಿ ದಿಟಾಗ್ಲೂ ನೀರೇ ತಂದ್ಕೊಟ್ಟೈತಾ, ಮಾತ್ರೆ ಜ್ವರದ್ದೇ ತಂದ್ಕೊಟ್ಟೈತೆ. ಹೆಂಗ ಮೇಡಮ್ ಅವ್ರೆ, ಹೊಟ್ಟೆ ಎಲ್ಲ ಗುಳು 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 ಅಂತೈತಿ.
ನಮಗೂ ಅದೇ ಗೊತ್ತೈತಿಲ್ಲ ಕೃಷ್ಣಪ್ಪರ, ಈ ಹುಡುಗಿ ಏನಾರು ವೆದ್ದಿಟ್ಟಲ್ವೇ, ಜ್ವರದ ಮಾತ್ರನೇ ತಂದ್ಕೊಡ್ತಾ, ಏನು ತಂದ್ಕೊಡ್ತು ಅಂತಾನೆ ಗೊತ್ತಾಗ್ತಿಲ್ಲ. ನನ್ನ ಹೊಟ್ಟೆನೂ ಗುಳು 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 ಅಂತೈತಿ, ಹೊಟ್ಟೆ ಗುಳು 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 ಅಂತೈತಿ. ಹಾಂ, ಮನೆ ಆಳ್ರು. ಹಾಂ, ಯಾರು ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ನಮ್ಮ ಪುರಾಣಿಗೆ ಅಪ್ಪ ಅಮ್ಮನೇ ಇಲ್ಲ ಅನ್ನೋದು ನನಗೆ ಗೊತ್ತೈತಿ. ಅವಳು ಹುಡುಗ ಆಗಿದ್ದವಳು ಹುಡುಗಿ ಆಗಿರೋದು. ಓಹೋ, ಹೇಳಿದ ತಕ್ಷಣ ಏನೇನಿಲ್ಲ, ಯಾರು ನಂಬ್ಕೊಂಡು ಕುಂದ್ರಲ್ಲ. ನೀವು ನಾಟಕದವ್ರು, ಎದಕ್ಕೆ ಬಂದಿರ ನಮ್ಮ ಮನೆಗೆ? ಎದಕ್ಕೆ ಬಂದಿರಿ? ಅಕ್ಕ ಅಕ್ಕ, ದಿಟೋಲು ಹೊಟ್ಟೆ ಗುಳು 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 ಅಂತೈತಿ ಕಣಕ, ಕೈಲ ಐತಿಲ್ಲ ಕಣಕ. ತೂ ತು, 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 ಯಾರಪ್ಪ ನಿಮ್ ಇಬ್ರಾಗ ಊಸ್ಬಿಡ್ತಿರೋದು? ಅಯ್ಯಯ್ಯೋ, ಊಸು, ಅಯ್ಯಯ್ಯೋ. ಅಕ್ಕ ಅಕ್ಕ, ಆ ಕಡೆ ತಿರ್ಕೊಂಡು ಆಡ್ಕೊಂಡು ನಗ್ಬೇಡಕ್ಕ, ಯಾಕೋ ಹೊಟ್ಟೆ ಗುಳು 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 ಅಂತೈತಿ, ಊಸು ತಾನಾಗೆ ಬತ್ತೈತಿ ಕಣಕ, ಯಾಕಂತ ಗೊತ್ತಿಲ್ಲ. ಥೂ, ವಾಸನೆ ವಾಸನೆ, ಯಾರಪ್ಪ ಹಿಂಗ ಆಟಂಬಂಬಾಗ್ತಿರೋರು? ವಾಸನೆ ಹೊಡಿತೈತಿ. ಅಯ್ಯಯ್ಯಯ್ಯ, ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಏಯ್, ತಿನ್ನೋದ ಹೊಸಿ ತಿನ್ಬೇಕು ತಾನೆ? ನನ್ನ ಮಗಳು ಖಾರ, ಚಿಕನ್ ಖಾರ ಮಾಡ್ಕೊಟ್ಟಿದ್ಲು ಅಂದ್ಬಿಟ್ಟು ಏನು ಜಗ್ಗಿ ತಿನ್ಬಿಟ್ಟು ನಂಗಿದಿ. ಥೂ ಥೂ. ಅಕ್ಕ, ಯಾಕ ನಾವು ರಾತ್ರಿಯಿಂದ ಊಟನೇ ಮಾಡಿಲ್ಲ ಕಣಕ್ಕ. ನಿನ್ ಸೊಸೆ, ನನ್ನ ಮಗಳು ಈ ಮಾತ್ರೆ ತಂದ್ಕೊಟ್ಟು ಹೋದ್ಲು ಕಣಕ್ಕ. ತಂದ್ಕೊಟ್ಟು ಹೋದಾಗಿಂದ ನಂಗೆ ಯಾಕೋ ಹೊಟ್ಟೆ ಗುಳು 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 ಅಂತೈತಿ ಇಬ್ರಿಗೂ. ಹಾಂ, ನಿನ್ನ ಮಗಳಿಗೆ ಏನ್ಕ್ಲು ಅಂದಿ ಇಂದಿ ಅಂದ್ರೆ ನೋಡು, ಒದ್ದು ಬಿಡ್ತೀನಿ. ಅದೇನು ಬೊಗಳು? ಹಾಂ, ಯಾವ ಮಾತ್ರೆ ಕೊಟ್ಟಾಳ ಕುಡಿಲಿ. ಏ, ಎದ್ದೋಗ್ರಿ ಎತ್ತಾಗ, ಮೂರತ್ತ ಪುರ್ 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 ಅಂತೀರಿ. ಆಯ್ತು ಅಕ್ಕ, ಅಕ್ಕ, ನನ್ನ ಕೈಲಿ ಆಯ್ತಿಲ್ಲ ಕಣಕ್ಕ, ಯಾಕೋ ಜ್ಯೂಸ್ ಜಗ್ಗಿ ಬತ್ತೈತಿ. ಅಯ್ಯೋ ಅಕ್ಕ, ಎಲ್ಲನೂ ಕಂಟ್ರೋಲ್ ಮಾಡ್ಬೋದು ಕಣಕ್ಕ, ಈ ಕೆಮ್ಮು, ನೆಗಡಿ, ಸೀನು, ಊಸು ಹೆಂಗಕ್ಕ ಕಂಟ್ರೋಲ್ ಮಾಡೋದು? ಅಯ್ಯೋ, ನಮ್ಗೆ ಯಾವತ್ತು ಹಿಂಗಾಗಿಲ್ಲ ಕಣಕ್ಕ, ಇದೇ ಮೊದಲನೇ ಸರಿ ಆಯ್ತಿರೋದು. ಅಲ್ಲ ಕಣತಿಯೋ, ತಿನ್ನೋದು ಒಂಚೂರು ತಿನ್ಬೇಕು ತಾನೆ? ಪುರ್ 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 ಅಂತ ಊಸ್ತಿದಿ, ಹೊರಕಂಟ ಬರ್ತೈತಿ. ಈಗ ಗಬ್ಬು ನಾತಕಪ್ಪ ನೀನಂತೂ. ಉಳೊಬ್ಳು ಬಂದ್ಲು ನೆಂದಲ್ಲಿಡ್ಲಿ ಅಂತೇಳಿ. ನಾನಲ್ಲ ಕಣಮಿ ಊಸ್ತಿರೋದು, ನಿಮ್ಮ ಅಪ್ಪ ನಿಮ್ಮ ಅವ್ವ ಪುರ್ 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 ಅಂತ ಅಷ್ಟೊತ್ತಿಂದ ಊಸಕತ್ತಾರ. ಥೂ, ಅಯ್ಯಯ್ಯೋ, ಒಂಥರ ಅಸಹ್ಯ ಐತಿ ತಕಪ್ಪ ನಂಗಂತೂ. ಏ, ಸುಮ್ಮನಿರಿ ಅತ್ತೆ, ನೀವೇ ಊಸ್ತಿರೋದು ನನಗೆ ಗೊತ್ತೈತಿ, ನೀನೇ ಊಸ್ತಿರೋದು. ಓ, ನಮ್ಮ ಅತ್ತೆನ ಮಾವನ ಮೇಲೆ ಎದ್ದು, ನಮ್ಮ ಅಪ್ಪನ ಮಾವನ ಮೇಲೆ ಎದಕ್ಕೆ ತಕ್ತೀನಿ ನೀನು? ಹಾಂ, ಸುಂದ ಬರ್ಲಿ ಇರ್ರಿ, ಹೇಳ್ತೀನಿ. ಬಾರೇ ಇತ್ತಾಗ ಬಂದು ನಿಂತ್ಕೊಳ್ಳ ಇಲ್ಲಿ. ನಿಮ್ಮಪ್ಪ ನಿಮ್ಮ ಆಟ ಬಂದ್ಬಿಡ್ತಾರ, ಕೇಳಿಸ್ಕೊಂತೆ ಬಾ ಬರೇ. ಹ್ಞೂ, ನಾನೇ ಮುಂದೆ ನಿಂತ್ಕೊಂತೀನಿ, ನೀನು ಊಸ್ಬಿಡ್ತಿರ್ತಿ. ತೂ ತು ತು ತು. ಅಯ್ಯಯ್ಯೋ, ತು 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 ತು, ನೀವು ಯಾಪಮ್ಮ ಹಿಂಗ್ ಬಿಡ್ತಿರೋದು? ಅಯ್ಯಯ್ಯೋ, ಏನೋ ನಿಮ್ಗೆ ಬಂದಿರೋದು? ಚಿಕನ್ ಸಾರು ಜಗ್ಗಿ ತಿನ್ಬಿಟ್ಟಿರ ಅನ್ಸುತ್ತೆ. ನಾನು ಹೊರಗೆ ಹೋದಾಗ ತೂ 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 ಖಾರ ಅಂದ್ಬಿಟ್ಟು ಕತ್ತೆ ಹಾಕಿ ಕುಡ್ದ್ಬಿಟ್ರಲ್ಲ, ಕತ್ತೆ ಹುಚ್ಚೆಯ, ಅದಕ್ಕೆ ಇಲ್ಲ ಜಗ್ಗಿ ಈ ಥರ ಗ್ಯಾಸ್ಟ್ರಿಕ್ ಆಗ್ಬಿಟ್ಟೈತಿ ಅನ್ಸುತ್ತೆ. ಏ ಪುರೋಹಿಣಿ, ನಂಗೆ ಹೊಟ್ಟೆ ಗುಳು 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 ಅಂತೈತಿ ಕಣೆ, ಏನಾರು ನೀರಾರು ತಕೊಂಬರೆ. ತೂ, ಅದೇನ್ ಕೊಟ್ಟೆ ಮಾತ್ರೆ ದಿಟೋಲಿ ಯಾವ್ದು ಎಳೆ ಅದು ಕೊಟ್ಟಿದ್ದು ನೀನು? ಏನ್ ಯಾವ್ದು ಕೊಡ್ತಾರೆ ಅವ? ಅದು ಸುಂದ್ರ ನನ್ಗ ತಲೆನೋವು ಜ್ವರಕ್ಕ ಅಂತೇಳಿ ತಂದು ಕೊಟ್ಟಿದ್ದ. ನಿನ್ ಜ್ವರ ಸುಡ್ತಿತ್ತಲ್ಲ ಮೈ, ಅದಕ್ಕೆ ನಿಂಗ ಅಂತೇಳಿ ತಂದು ಕೊಟ್ಟಿ. ಚೆನ್ನಾಗಿಲ್ಲ ಏನ ಟ್ಯಾಬ್ಲೆಟು? ಕೊಡಿಲ್ ನೋಡ್ತೀನಿ. ಏ ಏ ಪುರೋಹಿಣಿ, ನೋಡಿ ಅಲ್ಲಿ ನಿಮ್ಮ ಅಪ್ಪ ಅಂಡೆತ್ಕೊಂಡು ಉಸ್ಬಿಡ್ತಾನೆ. ತೂ ತೂ ತೂ, ಅಸಹ್ಯ ಅಸಹ್ಯಕಪ್ಪ. ಸುಮ್ನಿರತ್ತೆ, ನಕ್ಕಂತ ನಕ್ಕಂತ. ಏ ಬಿಡ, ಸುಮ್ನಿರತ್ತೆ, ವಾಸನೆ ಮನೆ ಒಳಕ್ಕೆಲ್ಲ ತುಂಬ್ತೈತಿ. ತೂ ತೂ ತೂ, ಇನ್ನೇನೇ ಮಾಡೋದು? ಊಸ್ ಬಿಡ್ತೀರ ನೋಡಿದ್ರೆ ನಗುನು ಬರುತ್ತೆ, ಈ ಕಡೆ ಕ್ಯಾಡನ್ ಹೊತ್ತೈತಿ. ತೂ ತೂ, ಅಸಹ್ಯ ಕಣೆ, ಯಪ್ಪ ಯಪ್ಪ ಯಪ್ಪ. ಅವಯ್ಯ ಅಂಡೆತ್ತು ಊಸ್ ಬಿಡಕತ್ತಾನೆ. ಅಯ್ಯೋ, ನೀವೇನ್ರಿ ಕೃಷ್ಣಪುರ ಪಕ್ಕ ನಾನಿದ್ದೀನಿ, ಎಂಡೆತ್ತಿತ್ತಾಗ ಊಸ್ ಬಿಡ್ತೀರ, ಅತ್ತಗಾರು ಬಿಡ್ರಿ. ತೂ, ನಾನಾ ಮೊದ್ಲು ಊಸ್ ಬಿಡಕತ್ತಾನಿ, ನೀವು ತಿರ್ಗಾ ಬಿಡ್ತೀರಲ್ಲ, ತಿರುಗ್ರಿ ಅತ್ತಗ.
ಅಯ್ಯೋ, ಏನ್ ಮಾಡ್ಲಿ ಮೇಡಮ್, ಪುರ್ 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 ಅಂತ ಊಸ್ ಬರ್ತಾನೇ ಐತಿ. ಯಾಕೆ ಹಿಂಗಾಯ್ತು ಅನ್ನೋದೇ ಗೊತ್ತಾಯ್ತಿಲ್ವಲ್ಲ.
ತೂ ತೂ, ಮನೆಯೆಲ್ಲ ಪೆನೆಲ್ಲ ತೊಳಿಬೇಕಪ್ಪ. ಗಬ್ಬು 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 ನೀವೆಲ್ಲ ಇಬ್ರು. ಅಯ್ಯಯ್ಯೋ, ಇಷ್ಟೊಂದು ವಾಸನೆ, ತೂ ಎಲ್ಲ. ಏ ಏ, ನಾವು ಬೇಸ್ ಮಲ್ಕೊಂಡಿದ್ದೋ, ನೀನೇನೋ ಮಾತ್ರೆ ತಂದು ಕೊಟ್ಟ, ಅವಾಗಿಂದ ನಮ್ಗೆ ಆಗಿರೋದು ಹಿಂಗ. ಏ, ಏನ್ ಮಾಡ್ದೆ ಹೇಳು ನೀನು? ತೂ ತೂ, ವಾಸನೆ ವಾಸನೆ, ಜ್ವರದ ಮಾತ್ರೆ ಕೊಟ್ರದ ನಾನು. ಹ್ಞೂ, ನಂಗೆ ಗೊತ್ತೈತಿ, ಜ್ವರದ ಮಾತ್ರನೇ ಕೊಟ್ರದ ನಾನು. ತೂ ತೂ, ವಾಸನೆ ವಾಸನೆ ಇವರು. ಯಪ್ಪ ಯಪ್ಪ ಯಪ್ಪ, ವಾಸನೆ ವಾಸನೆ, ಪುರ್ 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 ಅಂತ ಉಡಿಸ್ಬಿಡ್ತಾರೆ. ಅಯ್ಯಯ್ಯೋ.
ಯವ್ವ ನಮ್ಮವ್ವ ತಾಯಿ, ನಂಗೆ ಇಷ್ಟು ವರ್ಷ ವಯಸ್ಸಾಗಿದ್ರು ನಾನು ಒಂದಿನ ಅಂಡೆ ತೂಸ್ಬಿಟ್ಟವನಲ್ಲ, ಬೇಸಿದ್ದೋ ನಾನು. ಈ ಮಾತ್ರೆ ನುಂಗ್ದಂಗಿಂದ ನಂಗೆ ಏನೋ ಆಗಿರೋದು. ಅಯ್ಯೋ ಅಕ್ಕ, ಅಕ್ಕ, ಈ ಮಾತ್ರೆ ಯಾವುದು ನೋಡಕ್ಕ ಒಂಚೂರು.
ಓಹೋ, ನಮ್ಮ ಅತ್ತೆ ತೋರಿಸ್ಬಿಟ್ರೆ ಹೇಳ್ಬಿಡ್ತಲ್ಲ. ಕೊಡಿಲ್ ಮಾತ್ರೆ, ನಿನ್ನ ಎತ್ಕಲೆ ಬೇಡ, ಕೊಡಿಲ್. ಇವಾಗ ಹೆಂಗ್ ನೋಡಿಸ್ತಿ? ಹಾ, ನಮ್ಮ ಅತ್ತೆ ಕೈಲಿ ನೋಡಿಸ್ತಿ? ವಯಸ್ಸಾಗಿರೋ ಮುದಿಯ ಅಪ್ಪ ಅಂತ ನೋಡ್ಕೊಳ್ಳೋದು ತಪ್ಪು ನೋಡ. ಎಷ್ಟೋ ವರ್ಷ ಆದ್ಮೇಲೆ ಸಿಕ್ಕವ್ರು ನಮ್ಮ ಅಪ್ಪ ನಮ್ಮಮ್ಮ ಬಂದವ್ರೆ ಅಂತೇಳಿ ಮಾತ್ರೆ ಕೊಟ್ಟು ನೋಡ್ಕೊಂಡ್ರೆ ನಮ್ಮ ಅತ್ತೆಗೆ ತೋರಿಸ್ತೀರಂತ ನಮ್ಮ ಅತ್ತೆಗೆ. ಅಯ್ಯೋ ಅಯ್ಯೋ ಪುರೋಹಿಣಿ, ಮೊದ್ಲು ಕೊಡೆ, ಅದು ಯಾವ್ದೋ ಮಾತ್ರೆ ನೋಡ್ಲಿ, ನಂಗೆ ಹೊಟ್ಟೆ ಗುಳು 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 ಅಂತೈತೆ ಕಣೆ. ಈ ವಿಚಾರದಾಗ ಆಟ ಆಡ್ಬೇಡ ಕಣೆ ಪುರೋಹಿಣಿ, ಕೊಟ್ಬಿಡೆ. ನಾನು ಕೊಡಕ್ಕಿಲ್ಲ, ನೀವು ಊಸ್ಬಿಡ್ತೀರಿ ವಾಸನೆ ವಾಸನೆ. ಹ್ಞೂ, ಏನೋ ತಿನ್ಬಿಟ್ಟು ಖಾರವಾಗಿರೋದು ಹೊರಗಡೆ ಹೋಗಿ ಎಲ್ಲೋ ಜೋಳ ಗಿಳ ತಿಂದು ಬಂದಿರ್ತೀರಿ ಖಾರ ಜಾಸ್ತಿ ಹಾಕೊಂಡು, ಅದಕ್ಕೆ ನಿಂಗೆ ಹೊಟ್ಟೆ ಬರ್ತಿರೋದು. ಹ್ಞೂ, ನನ್ನ ಮ್ಯಾಗ ತಕ್ತ್ರಿ ನನ್ನ ಮ್ಯಾಗ. ಯಪ್ಪ ಯಪ್ಪ ಕೃಷ್ಣಪುರ, ಏನ ಹೇಳ್ರಿ ಫಸ್ಟ್ ಮಾತ್ರೆ ಯಾವ್ದು ನೋಡಿಸ್ರಿ, ನಂಗೆ ನಿಜ ಹೊಟ್ಟೆ ಗುಳು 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 ಅಂತೈತಿ, ನಾ ಇಲ್ಲೇ ಏತ್ಕೊಂಡ್ಬಿಡ್ತೀನಿ ಹೇಳ್ರಿ. ಏ ಏ, ಏತ್ ಕಿತ್ಕೊಂಡ್ಬಿಟ್ಟಿರಿ ಹಂಗಂತದ್ದು? ಇಲ್ಲಿ ಯಾರು ಕ್ಲೀನ್ ಮಾಡ್ತಾರ? ಎದ್ದೋರಿ ಎದ್ದೋರಿ ಈಚಕ ಎದ್ದೋರಿ. ಅಕ್ಕೋ ಅಕ್ಕೋ, ನಂಗೆ ಹೊಟ್ಟೆ ಗುಳು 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 ಅಂತೈತಿ ಕಣಕ್ಕ. ಅಕ್ಕ, ಏನದು ಹೇಳಕ್ಕ? ಅಕ್ಕ, ನಿನ್ ಸೊಸೆ ಯಾವ ಮಾತ್ರೆ ಕೊಟ್ಟೋಳ ಹೇಳಕ್ಕ ಹೇಳಕ್ಕ. ಯಪ್ಪ ಪುರೋಹಿಣಿ, ಅದ್ಯಾವ್ದು ಮಾತ್ರೆ ನೋಡ್ತೀನಿ ಕೊಡೆ ಮೊದಲು. ಇವ್ರು ಊಸ ಪುರ್ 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 ಅಂತೀರ, ನಂಗೆ ಉರಿತೈತಿ ಬಿಡೆ. ಥೂ, ನನಗಂತೂ ಅಸಹ್ಯ ಆಗ್ಬಿಟ್ಟೈತಪ್ಪ ಮನೆ ಒಳಗ. ಯಪ್ಪ ಅಬ್ಬ, ನೋಡ್ರಿ, ನಮ್ಮ ಅತ್ತೆ ನನಗೆ ಬೈಯಕತ್ತಾಳೆ, ನೀನು ಊಸ್ಬಿಟ್ರೆ ನಾನು ಯಾಕೆ ಬೈಸ್ಕೋಬೇಕು? ನೀವು ಊಸ್ಬಿಟ್ಟಿದ್ ನಿಮ್ ತಪ್ಪು. ಮನೆ ಒಳಗ ಒಳ್ಳೆ ಪುರ್ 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 ಅಂತಿದ್ದೀರಿ ಅಷ್ಟೊತ್ತಿಂದ, ಒಳ್ಳೆ ಅಸಹ್ಯಕ್ಕಪ್ಪ. ಅಯ್ಯೋ ಅಯ್ಯೋ ಪುರೋಹಿಣಿ, ಬೈಯೋದಲ್ಲ, ಅದ್ಯಾವ ಮಾತ್ರೆ ಫಸ್ಟು ನಿಮ್ಮ ಅತ್ತೆ ಕೈಲಿ ಕೊಡೆ ನೋಡ್ಲಿ. ನಂಗೆ ಜೀವ ಪುಕ ಪುಕ ಅಂತೈತಿ, ಏನಾರು ವಿಸ್ಕಿ ಸಾಕ್ಬಿಟ್ಟೆನೆ ಸತ್ಕಿ ತಗೋಬಿಟ್ಟನು, ಕೊಡೆ ಫಸ್ಟು ನೋಡ್ತೀನಿ. ಆಗ ಓ ವಿಸ ಹಾಕ್ತಾರ ಎತ್ತಪ್ಪ ಅವಂಗ, ನನ್ನ ಗಂಡ ಏನ್ ವಿಸ ತಂದಿಡಕ್ಕ ಅವನೇನ್ ಕಟ್ಕನ? ಅಯ್ಯ, ನೀನು ಒಳ್ಳೆ ಚಂದ ಹೇಳ್ತಿ ಬಿಡು.
ಅಯ್ಯೋ ಮೇಡಮ್ ಅವರೇ, ನಂಗೆ ಹೊಟ್ಟೆ ಸಂಕಟ ಐತೈತಿ ಮೇಡಮ್ ಅವರೇ, ಪುರ್ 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 ಅಂತೈತಿ, ಅದ್ರಾಗ ಬೇರೆ ಹೊಟ್ಟೆ ಗುಳು ಗುಳು ಅಂತೈತಿ. ಈ ಹುಡುಗಿನೋ ಅಯ್ಯೋ ಎಲ್ಲಿ ಬಂದು ತಗ್ಲಕಬಿಟ್ಟು ನಂಗೆ ಆಗ್ಬಿಟ್ಟೈತೆ ಮೇಡಮ್ ಅವರೇ. ಪ್ಲಸ್ ಹೇಳಿ ಮೇಡಮ್ ಅವರೇ, ಇಲ್ಲಾಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಇಲ್ಲೇ. ನನಗೂ ಬೇದಿ ಭಾಳ ಆದಂಗೆ ಐತೈತಿ, ನಾನು ಇಲ್ಲೇ ಏತ್ಕೊಂಡ್ಬಿಡ್ತೀನಿ, ಹೇಳಿ ಮೇಡಮ್ ಅವರೇ.
ಪುರೋಹಿಣಿ ಪುರೋಹಿಣಿ, ಈ ವಿಚಾರದಾಗ ಸಂಕಟ ಮಾಡಬೇಡ ಕಣೆ, ನಂಗೆ ಹೊಟ್ಟೆ ಭಾಳ ನೋಯ್ತೈತಿ, ಕೊಟ್ಬಿಡು ಅದೇನು ಅಂತ ನೋಡಿ ಹೇಳ್ತಾಳೆ ನಿಮ್ಮ ಅತ್ತೆ. ಹ್ಞೂ, ನಾನು ಕೊಡಕ್ಕಿಲ್ಲ. ಹ್ಞೂ, ನಮ್ಮ ಅತ್ತೆ ಮ್ಯಾಗ ಬೇರೆ ಏನಾರು ಹೇಳ್ಬಿಡುತ್ತ, ನನ್ಗನ್ಗೂ ಆಗಲ್ಲಲ್ಲ, ಅದಕ್ಕೆ ತಂದಿಡುತ್ತೆ. ಅಯ್ಯೋ ಮಿಂಡ್ರು ಕೊಡ್ತಾಳೆ, ಏನೋ ಮಾತಾಡ್ಬಾರ್ದು ಅಂತಿದ್ರೆ ಮಾತಾಡಕ ನೋಡ್ತಿ. ಹಾ, ಏನೋ ನನ್ನ ಮಗ ಕರ್ಕೊಂಬ ನಾನು ಸೊಸೆಯಾಗಿ ಇತ್ಕೊಂಡು ಅಂತೇಳಿ ಬೇಸ್ ನೋಡ್ಕೊಂಡ್ರೆ ನಮ್ಮ ಅತ್ತೆ ನನಗೆ ಬೈಯುತ್ತ ತಂದಿಡ್ತಾಳ. ಏ ನನ್ನ ತಂದಿಡಕ ನಿನ್ನ ನಿಂತರ ಅನ್ಕೊಂಬಿಟ್ಟಿಯಮ್ಮಿ. ಹಾ, ಹೋದ್ರೇನಿಲ್ಲ, ಸರಿಯಾಗಿ ಕಲ್ಸ್ಕೊಂಬಿಡ್ಬೇಕು ಕೆಳಗಿಂದ ಮ್ಯಾಕ್ವರ್ಗುವ. ಓ ಮಿಂಡ್ರು ಕೊಡ್ತಾಳೆ. ಹ್ಞೂ, ಏನು ಒದ್ಬಿಡ್ತಿ? ನಿನ್ನ ಮಗ ಬಂದ್ಮೇಲೆ ಹೇಳ್ತೀನಿ. ಓ, ಫಸ್ಟು ನೀನು ನಾ ಮನೆಯಿಂದ ಈಚೆಗೆ ಹಾಕಿಸ್ತೀನಿ ಕಣೆ. ನನ್ನ ಮಗಂಗೆ ಹೇಳಿ ಮೊದಲು ಮನೆಯಿಂದ ಹೊರಗೆ ಹಾಕಿಸ್ತೀನಿ. ಅದೇನು ಮಾಡ್ಕಂತಿ ಮಾಡ್ಕ. ನನ್ನ ಮಗಂಗಲ್ಲ, ಅವ್ರ ಅಪ್ಪಂಗೆ ಹೇಳ್ಕೊಂಬರೆ. ಹೇಳ್ಕೊಂಬರೋಗೆ ಹೋಗಿ, ಇಲ್ಲಿ ಯಾರೇ ಎದ್ರಕಂಡು ನಡ್ಗೋರು. ಓಹೋ, ನನ್ನ ಮಗಂಗೆ ಹೇಳ್ಬಿಡ್ತಾಳಂತೆ. ಹೇಳೋದು ನೋಡ ಹೇಳೋದು. ಹ್ಞೂ, ಮಳ್ಳಿ ಮಳ್ಳಿ. ಅಯ್ಯೋ ಅಯ್ಯೋ, ಇವರಿಬ್ರು ಜಗಳ ನನ್ನ ಕೈಲಿ ನೋಡೋಕೈತಿಲ್ಲ ಕೃಷ್ಣಪ್ಪವ್ರೆ, ನಾ ಸತ್ತೇ ಹೋಗ್ಬಿಡ್ತೀನಿ. ನಂಗೆ ಯಾಕೋ ಹೊಟ್ಟೆ ಗುಳು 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 ಅಂತೈತಿ. ಫಸ್ಟ್ ಹೇಳ್ರಿ ಕೃಷ್ಣಪ್ಪವ್ರೆ, ಇವಳು ಬಡ್ಕಳ್ರಿ. ಅಯ್ಯೋ.
ನಾನು ಯೋಚನೆ ಮಾಡಿದೆ ಮೇಡಮ್ ಅವರೇ, ಹಿಂಗೆ ಹಾಕೊಂಡು ಹೋಗೋದು ಬೇಕಾ ಬೇಡವಾ ಅಂತೇಳಿ ಕರ್ಕೊಂಬಂದು, ಅಯ್ಯೋ ನನಗಂತೂ ತಿಥಿ ಆದಂಗೆ ಆಗ್ಬಿಟ್ಟೈತೆ ಮೇಡಮ್ ಅವರೇ. ನಾನೇನು ಬದುಕ್ತೀನ ಬದುಕಲ್ವಾ, ಮಾತ್ರೆ ಯಾವುದು ಅಂತ ಹೇಳಕ್ಕೂ ಸಂಕಟ ಬೀಳಕತ್ತಾರ. ಅಯ್ಯೋ.
ಪುರೋಹಿಣಿ ಪುರೋಹಿಣಿ, ನೀನ್ ನನ್ನ ಮಗಳಲ್ಲವ, ಕೊಡವ ಕೊಡವ ನಿಮ್ಮ ಅತ್ತೆಗ. ಏ ಇಲ್ಲ ಕಣವ, ನಾನು ಕೊಡಕ್ಕಿಲ್ಲ. ಕೊಡಕ್ಕಿಲ್ಲ ಅಂದ್ರೆ ಕೊಡಕ್ಕಿಲ್ಲ, ನೀನು ಏನಾರು ಮಾಡ್ಕೊ, ಕೊಡಕ್ಕಿಲ್ಲ.
ಅಯ್ಯೋ ಅಯ್ಯೋ, ನಿನ್ನ ಮನ್ಕಾಯಿ ಹೋಗೋಳೆ, ಅದ್ಯಾವ ಮಾತ್ರೆ ಫಸ್ಟ್ ಕೊಡು. ನಿಮ್ಮ ಅಪ್ಪ ನಿಮ್ಮ ಅವ್ವ ಊಸ್ತಿರ ನೋಡ್ದ, ಮನೆಯೆಲ್ಲ ಫುಲ್ಲು ಇದೆ ತುಂಬ್ಕೊಂಡ್ಬಿಡುತ್ತ ನನ್ನ ಮಗ ಬರೋದ್ರೊಳಗೆ. ಇನ್ನೇನು ನನ್ನ ಮಗ ಬರ್ತಾನೆ, ಕೊಡೇ ತೊಡಗಾಲಿ ಕೊಡು. ಆಮ್ಯಾಗ ನನ್ನ ಮಗ ಏನಿಲ್ಲ ನೋಡು, ಸರಿಯಾಗಿ ಬಡ್ದಿಕ್ ಬಿಡ್ತಾನೆ ಹೆಂಗಂತ ಗೊತ್ತು ತಾನೆ. ಅವ್ನಿಗೆ ಮೊದಲೇ ಮನೆ ಕ್ಲೀನಾಗಿರ್ಬೇಕು. ಹಿಂಗ ಊಸ್ ಬಿಟ್ಕೊಂಡು ಏತ್ಕೊಂಡ್ ಪಾತ್ಕೊಂಡ್ ಇದ್ರೆ ಬೇಸಿರ್ತಾನೆ, ಕೊಡೆ. ಹ್ಞೂ, ಕೊಡ್ತೀನಿ ರೀ, ಬೈಬೇಡ್ರು. ಏನು ಬಾಯಿಗೆ ಬಂದಂಗ ಬೈತೀರಿ? ಕೊಡ್ತೀನಿ ಇರೋತ್ತೆ. ಏನು ಬಾಯಿ ಬಂದಂಗ ಬೈತಿರ್ತೀಯಪ್ಪ? ಓ, ಮೂರೊತ್ತು ಬೈಯೋದೆ ನಂಗ. ತಗೊಳ್ಳಿ, ಇದೇ ಮಾತ್ರ ನಮ್ಮ ಅಪ್ಪಂಗ ನಮ್ಮಂಗು ಕೊಟ್ರದ್ ನಾನು. ಅಯ್ಯೋ ಅಯ್ಯೋ ಅಯ್ಯೋ, ಇದು ಯಾರೇ ಜ್ವರದ ಮಾತ್ರೆ ಅಂತ ತಂದೋರು ನಿನ್ಗ? ಇದು ಯಾವ್ದ್ರ ಮತ್ತೆ ಗೊತ್ತೇನೆ? ಹೇಳಿಲ್ವ ಅವ್ವಯ್ಯ, ನಮ್ಮ ಅತ್ತನ ತೋರ್ಸಿದ್ರೆ ಏನಾರು ಸುಳ್ಳು ಸುಳ್ಳು ಹೇಳ್ತಾಳೆ ಅಂತೇಳಿ. ಹೆಂಗ್ ಹೇಳಕತ್ತಾಳ ನೋಡಾಗ್ಲಿ. ಇದು ಯಾವ್ದ್ರ ಮಾತ್ರೆ ಗೊತ್ತಾ ಅಂತೇಳಿ ಏನೋ ಹೇಳ್ತಾಳೆ, ಕೇಳಿಸ್ಕ. ಹಂಗೆ ಸುಳ್ಳೇ ಹೇಳ್ತಾಳೆ ಮತ್ತೆ. ಅಯ್ಯೋ ಅಯ್ಯೋ, ನಂಗೆ ಹೊಟ್ಟೆ ಗುಳುಗುಳು ಅಂತ ಐತೆ. ಸುಮ್ಮನೆ ಫಸ್ಟ್ ಯಾವ ಮಾತ್ರೆ ಕೇಳ್ಕೊಂತೀನಿ. ಪುರೋಹಿಣಿ, ಮಾತಾಡ್ಬೇಡ ಕಣೆ. ನಿಮ್ಮ ಅತ್ತೆ ಹೇಳೋವರೆಗೂ ಮಾತಾಡ್ಬೇಡ ಕಣೆ. ಇವಾಗಲೇ ಅರ್ಧ ನೊಂದೋಗಿನಿ, ಸುಮ್ಮನಿರೇ. ನಂಗೆ ಹೊಟ್ಟೆ ಗುಳುಗುಳುಗಳು ಅಂತೇಳಿ ಊಸ್ ಹಂಗ್ ಬರ್ತೈತಿ, ಸುಮ್ಮನಿರೇ. ಬಾಂಬು <laughs> ನೀವು ಇವತ್ತೆಲ್ಲ ಬಾಂಬ್ ಹಾಕ್ತಾನೆ ಇರ್ತೀರ, ಬಾತ್ರೂಮಲ್ಲೇ ಕೂತಿರ್ತೀರ, ಹೊರಕ್ ಬರೋದೇ ಇಲ್ಲ, ದಡ್ಡಿಲೇ ಕುತ್ಕೊಂಡ್ಬಿಡ್ತೀರೇನೋ ಇವತ್ತೆಲ್ಲ. ಯವ್ವ, ನಮ್ಮ ಅತ್ತೆ ಸುಳ್ಳು ಹೇಳ್ತಾಳೆ, ನಂಬೇಡ, ಸುಮ್ಮನಿರು. ನೀನ್ ಯಾಕೆ ಹಿಂಗ್ ಬೇಜಾರ್ ಮಾಡ್ಕಣ ಅಂತಿ? ಅಯ್ಯೋ ಅಯ್ಯೋ, ಮಗಳು ಅಂತ ಬಂದಿದ್ಕೆ ನೆನ್ನೆ ನೋಡಿದ್ರ ಕತ್ತೆ ಉಚ್ಚೆ ಕುಡ್ಸಿಯ, ಇವತ್ತು ನೋಡಿದ್ರೆ ನಂಗೆ ಹೊಟ್ಟೆ ಎಲ್ಲ ಗುಳುಗುಳು ಅನ್ನೋ ಥರ ಮಾಡಿ. ಯಾವ ಟ್ಯಾಬ್ಲೆಟ್ ಕೊಟ್ಟೆ ಬಿಡು ಪುರೋಹಿಣಿ. ಹಾಕೋ ಹಾಕೋ, ನೀನಾರು ಹೇಳ್ಬೇಕ ಅಲ್ಲಿ ಕಿರ್ಬೇಡ ಕಣಕ, ಹೇಳಕ್ಕ ಅದು ಯಾವ ಟ್ಯಾಬ್ಲೆಟು? <laughs> ನೀನ್ ಸೊಸೆ ಕೊಟ್ಟಿರೋದು ನಿನ್ಗ, ನಿನ್ನ ಮಗಳು, ನಿನ್ನ ಮಗಳಲ್ಲ, ಮಗಳು ಅಂತೇಳಿ ಸುಳ್ಳು ಹೇಳ್ಕೊಂಡ್ ಬಂದಿಯಲ್ಲ, ನಿನ್ನ ಮಗಳು ಕೊಟ್ಟಿರೋದು ನಿನ್ಗ ಕತ್ತೆ ಬಾತ್ರೂಮ್ಗೆ ಹೋಗಿದ್ದಿಲ್ಲ ಅಂತ, 3 ದಿನ ಆಗಿತ್ತಂತ ಡಿಸೆಂಟ್ರಿ ಮಾಡಿದ್ದಿಲ್ಲ ಅಂತ. ಅದಕ್ಕೆ ಸುಂದ್ರ ಮೊನ್ನೆ ಹೋಗಿ ಕತ್ತೆಗ ಅಂತೇಳಿ ಬೇದಿಯಾಲಿ ಅಂತೇಳಿ ಮಾತ್ರೆ ತಕೊಬಂದು ಇಟ್ಟಿದ್ದ. ಅದನ್ನ ಈಕಿ ನಿಮಗ್ ಕೊಟ್ಟಾಳ. ಅಯ್ಯೋ ಅಯ್ಯೋ, ಮನೆಯಾಳಿ ಮನೆಯಾಳಿ, ನನ್ಗೇನೇ ಅನ್ಯಾಯ ಮಾಡಿದೆ ನಿಂಗೆ. ಮೊನ್ನೆ ನೋಡಿದ್ರೆ ಕತ್ತೆ ಉಚ್ಚೆ ಕುಡ್ಸಿಯ, ಇವತ್ತು ನೋಡಿದ್ರೆ ಕತ್ತೆಗೆ ಬೇದಿಯಾಗ ಮಾತ್ರೆ ತಂದು ನಮ್ಗಾಕಿ. ಎಲ್ಲೇ ನಂಗೆ ಹೊಟ್ಟೆ ಗುಳುಗುಳು ಅಂತೈತಿ ಕಡೆ, ಇತ್ತಾಗ ಸಂಕಟನೂ ಐತೈತಿ, ಇತ್ತಾಗ ಊಸು ಐತೈತಿ, ನಮ್ಮ ಕೈಲಿ ಐತಿಲ್ಲ ಕಡೆ. ನೆನ್ನೆಯಿಂದನೂ ಊಟ ಮಾಡಿಲ್ಲ. ಎಂಥ ಪರಿಸ್ಥಿತಿ ತಂದ್ಬಿಟ್ಟೆ ಪುರೋಹಿಣಿ ನನ್ಗ. ಅಯ್ಯಯ್ಯೋ, <laughs> ನಿಮ್ಗುವೆ ಕತ್ತೆಗುವೆ ಅಜ್ಗಜಾಂತರ ವ್ಯತ್ಯಾಸ ಇರಬೇಕು. ಅಂದ್ರ ಹೋದ್ ಜನ್ಮದಾಗ ಎಲ್ಲೋ ನೀವು ಕತ್ತೆಯಾಗಿ ಹುಟ್ಟಿದ್ರಿ ಅನ್ಸುತ್ತ, ಅದಕ್ಕೆ ಈ ಜನ್ಮದಾಗ ಕತ್ತೆ ಉಚ್ಚೆ ಕತ್ತೆ ಮಾತ್ರೆ ಎಲ್ಲ ಕುಡಿತಿದ್ರಿ. ಇಲ್ಲ ಅಂದ್ರೆ ಏನೋ ಕತ್ತೆಗೆ ಅನ್ಯಾಯ ಮಾಡಿರ್ತೀರಿ, ಎಲ್ಲ ಕಡ್ದು ಪಡ್ದು ತಿನ್ಕೊಂಬಿಟ್ಟಿದ್ರೇನೋ, ಅದಕ್ಕೆ ನಿಮ್ಗೆ ಈ ಥರ ಮಾಡ್ತೈತಿ.
ಅಯ್ಯೋ ಮೇಡಮ್ ಅವರೇ, ಇವ್ರು ಬೈತವ್ರೆ ನನ್ಗೆ ತಿರ್ಗಾ ಹಿಂದಕ್ಕೆ ತಿರ್ಗಾ ಮಾತಾಡಕ್ ಬೈಯಕ್ಕೂ ಶಕ್ತಿ ಇಲ್ಲ. ನಂಗೆ ಹೊಟ್ಟೆ ಎಲ್ಲ ಗುಳು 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 ಅಂತೈತೆ ಮೇಡಮ್ ಅವರೇ. ನಾ ಸತ್ಕಿತ ಹೋಗ್ಬಿಟ್ಟನು ಮೇಡಮ್ ಅವರೇ. ಅಯ್ಯೋ, ಎಂತ ಮನೆಗೆ ಬಂದ್ಬಿಟ್ಟು ಮೇಡಮ್ ಅವರೇ. ಯಾವ ಮಕ್ಕಳು ಬೇಡ ಮೇಡಮ್ ಅವರೇ. ಅಯ್ಯೋ.
ಅಪ್ಪಯ್ಯ ಅಪ್ಪಯ್ಯ, ಈರಪ್ಪಯ್ಯ, ಬೇಕಾದ್ರೆ ಜ್ವರದ್ದು ಮಾತ್ರೆ ಬೇರೆ ತಂದು ಕೊಡ್ತೀನಿ, ಬೇದಿ ನಿಲ್ಲುವಂಥದ್ದು. ಹ್ಞೂ, ನಾ ಸತ್ ಮ್ಯಾಗ ನಮ್ಮ ಎದೆ ಮ್ಯಾಗ ತಂದು ಹಾಕ್ಬಿಡು, ಸರಿಯೇನಾ? ನಾ ಬಾತ್ರೂಮ್ಗೆ ಹೋಗ್ಬೇಕು ಕಣೆ, ನಂಗೆ ಅದು ಹೊರಗಡೆ ಹೋಗೋ ಅಭ್ಯಾಸ ಇಲ್ಲ. ನಾನು 3 ದಿನದಿಂದ ಬಾತ್ರೂಮ್ಗೆ ಹೋಗಿದ್ದಿಲ್ಲ. ಇವತ್ತು ನೋಡಿದ್ರೆ ಹೊಟ್ಟೆ ಗುಳುಗುಳುಗಳು ಅಂತೈತಿ ಕಣೆ. ನಡಿಯ, ಫಸ್ಟ್ ಬಾತ್ರೂಮ್ ಕರ್ಕೊಂಡೋಗಿ ಯಾರ್ದಾರು ಬಾತ್ರೂಮ್ಗ. ನಿಮ್ಮ ಮನ್ಯಾಗಂತೂ ಬಾತ್ರೂಮ್ ಇಲ್ಲ. ಅಯ್ಯೋ ಅಯ್ಯೋ, ಅವ್ವ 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 ಅವ್ವ, ಈರಮ್ಮನ ಮನೆ ಬಾತ್ರೂಮ್ ಐತೆ, ಅಕ್ಕಿ ಉಡಜಿದ್ದು. ಬಾ, ಕರ್ಕೊಂಡೋಯ್ತೀನಿ ಕರ್ಕೊಂಡೋಯ್ತೀನಿ. ಅವ್ರ ಮನ್ಯಾಗ ಬಾತ್ರೂಮ್ ಐತೆ ಹೇಳಿದ್ರೆ ಕರ್ಕೊಂಡೋಯ್ತಾಳ, ಬಾಬಾ.
ಅಯ್ಯೋ ಮೇಡಮ್ ಅವರೇ, ನೀವು ಹೋರಿ. ನನ್ಗೆ ದಡ್ಡಿಯಾಗ ಅಭ್ಯಾಸ ಐತಿ, ನಾನು ಒಯ್ತೀನಿ. ನನ್ಗೆ ಕುಳ್ಕುಳು ಅಂತೈತೆ, ನಾನು ನಟ್ಟಿಗೆ ಬರ್ತೀನೋ ಬರಕಿಲ್ಲ. ಅಯ್ಯೋ.
ಆದ್ರೂ ನೀವೇ ಪುಣ್ಯವಂತರು ನೋಡ್ರಿ, ಮಗಳ ಕೈಯಾಗ ಕತ್ತೆ ಉಚ್ಚೆ ಕುಡ್ದಿರಾ, ಕಾರು ದನ್ನ ತಿಂದಿರಾ, ಕತ್ತೆಗೆ ಹಾಕೋದು ಬೇರೆ ಮಾತ್ರ ನುಂಗಿರಾ. ನೀವೇ ಗ್ರೇಟ್ ಗ್ರೇಟ್ ಬಿಡ್ರಿ.
ಯವ್ವ ಯಪ್ಪ, ಊಸ್ಬಿಡ ನಿಲ್ಲಿಸ್ರಿ. ಒಳಗೆ ವರ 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 ಅಂತ ಬಿಡ್ತೀರಿ ತು. ಪುರ್ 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 ಅಂತ ಬಿಡ್ತಾನೆ ಇದ್ದೀರಲ್ಲ ಅಷ್ಟೊತ್ತಿಂದನೂ. ಗಬ್ಬು ನಾತಕಪ್ಪ ನೀವಿಬ್ರಂತೂ. ಅಯ್ಯೋ, ಇನ್ನೊಂದ್ ಸ್ವಲ್ಪ ಹೊತ್ತು ಇಲ್ಲೇ ಕುಂತಿದ್ರೆ ಇಲ್ಲೇ ಎತ್ಕೊಂಡ್ಬಿಡ್ತೀನಿ ಅಂತ ಇಟ್ಟಲ್ವಾ. ಕರ್ಕನಡಿಯ ಮೊದಲು ತೊಡಗಾಲಿ, ಕರ್ಕನಡಿ. ನಿನ್ನ ನಿಜವಾಗ್ಲೂ ಸಾಯಿಸಬಿಡ್ತೀನಿ, ಕರ್ಕನಡಿ. ಹೋಗು, ನಾನು ಕರ್ಕೊ ಹೋಗಕ್ಕಿಲ್ಲ.
ಅಯ್ಯೋ ಮೇಡಮ್ ಅವರೇ, ನೀವು ನಿಮ್ಮ ಮಗಳ ಜೊತೆ ಹೋರಿ, ನಾನು ತರ್ಟಿಗೆ ಹೋಯ್ತೀನಿ. ನಂಗೆ ಅರ್ಜೆಂಟು ಪುರ್ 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 ಅಂತ ಐತಿ, ನಂಗೆ ಹೊಟ್ಟೆ ಗುಳು ಗುಳು ಅಂತ ಐತೆ, ನೋಡ್ತೀನಿ. ಓ ಮನೆ ಒಳಗೆ ಹೋಯ್ತಾ, ನಾನು ಹೊರಗೆ ಹೋಗ್ಬೇಕು, ಹೊರಗೆ ಹೋಗ್ಬೇಕು.
ಪುರೋಹಿಣಿ, ನಿಜವಾಗ್ಲೂ ನಾನು ಎತ್ಕೊಂಡ್ಬಿಡ್ತೀನಿ ಕಣ, ಕರ್ಕನಡಿಯ. ನಿಂದ ಅಮ್ಮಯ್ಯ ಅಂತ ನಂಗೆ ಹೊಟ್ಟೆ ಸಂಕಟ ಐತೈತಿ, ನಿನ್ ಕಾಲು ಬೀಳ್ತೀನಿ, ಕರ್ಕನಡಿಯ. ಕೂತು ಪ್ರಾರಬ್ಧಗಳೇ, ಅದೇನು ತಿಂದಿರ್ತೀರೋ, ಅದೇನು ಮಾಡಿರ್ತೀರ. ಅಯ್ಯಯ್ಯೋ, ಅಸಹ್ಯಕ್ಕಪ್ಪ. ಏನು ಅಷ್ಟೊತ್ತಿಂದ ಪುರ್ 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 ಅಂತ ತೋಸಿ ಮನೆಯೆಲ್ಲ ಗಲೀಜು ಮಾಡ್ಬಿಟ್ಟಿರ. ಫಸ್ಟ್ ಪೆನೆಲ್ಲ ತೊಳಿಬೇಕು. ಯವ್ವ, ನಾನೇ ಈ ಮಾತ್ರೆ ಕೊಟ್ಟಿದ್ರಿಂದ ನಿಂಗೆ ಆಗಿರೋದಲ್ಲ. ಬಾ, ಕರ್ಕೊಯ್ತೀನಿ. ಇಲ್ಲೇ ಎತ್ ಕಿತ್ಕೊಂಡ್ಬಿಟ್ಟೆ, ಆಮೇಲೆ ನಾನೇ ಎತ್ತಕ್ಬೇಕು ಬವ್ವ. ಪುರೋಹಿಣಿ ತಿಟ್ಟೋಲು ನಡಿಯಕ್ಕೂ ಆಗಲ್ಲ, ಹಿಡ್ಕೊಳೆ ಕೈನ ಓಮ. ಸರಿ ಬವ್ವ, ಹಿಡ್ಕಂತೀನಿ. ಅಯ್ಯೋ ಪುರೋಹಿಣಿ, ಹೆಂಗ್ ಹಿಡ್ಕೊಂಡಿದ್ಯಾ ನೋಡಿ ಮುಂದಕ್ಕೆ ನಿಂತ್ಕೊಂಡು. ಅಯ್ಯಯ್ಯೋ, ಇಷ್ಟು ಬೇಡವಾಗ ಹೋದ್ಲೆ ನಿಮ್ಮಮ್ಮ. ಯವ್ವ, ನೀನ್ ಬೇಕು ಆದ್ರೆ ನಿನ್ ಪುರ್ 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 ಅಂತ ತೋಸ್ತೀಯಲ್ಲ. ಗಬ್ಬು ಗಬ್ಬು, ಬಾ ಬಾ. ಪ್ರಾರಬ್ಧಗಳು, ಮನೆಯೆಲ್ಲ ಪೆನ ಎಲ್ಲ ಕೊರ್ಸ್ಬೇಕು. ಹೋಗ್ ಹೋಗು. ಅಯ್ಯಯ್ಯೋ, ವಾಸನೆಕಪ್ಪ ಮನೆಯಲ್ಲೋ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.